ಸತ್ಯವೇದ ಮೂಲಕ ತಿಳಿಯಲ್ಪಡುವ ಕ್ಯಾರೆಕ್ಟರ್ ಆಗಿದ್ದಾನೆ ಸೈತಾನನು. ಸೈತಾನನ ಹೆಸರಿನ ಅರ್ಥ ಶತ್ರು, ವಿರೋಧಿ, ಬಿದ್ದು ಹೋದನೆಂದು ಕರೆಯಲ್ಪಡುತ್ತಾನೆ. ಸೈತಾನನ ಪಾಪ ಕಾರ್ಯಗಳು, ಕುತಂತ್ರ ಬುದ್ಧಿಯಿಂದ ಆತನನ್ನ, ಆತನ ದೇವದೂತರನ್ನ ದೇವರು ಪರಲೋಕದಿಂದ ಹೊರಗೆ ದೊಬ್ಬಿದ್ದಾನೆ. ದೇವರು ಯಾಕೆ ಸೈತಾನನ್ನ ಕೊಲ್ಲದಿರಲು ಕಾರಣ? ಯಾಕೆ ಆತನನ್ನ ನಾಶ ಮಾಡಲು ಆಗಿಲ್ಲ? ಈಗಲೂ ಯಾಕೆ ಸೈತಾನನು ಜೀವಿಸುತ್ತಿರುವುದು? ಪರಲೋಕದಿಂದ ಬೀಳಲ್ಪಟ್ಟ ಸೈತಾನನು ಮತ್ತು ಆತನ ದೂತರನ್ನ ಇನ್ನೂ ಯಾಕೆ ಇಟ್ಟಿರುವುದು? ಅದರ ಹಿಂದಿರುವ ದೇವರ ಉದ್ದೇಶವೇನು? ದೇವರಿಗಿಂತ ಸೈತಾನ ಅಷ್ಟು ಬಲಿಷ್ಠವಾಗಿದ್ದಾನೆಯೇ? ದೇವರಿಗೆ ಸೈತಾನ ಕಂಡ್ರೆ ಭಯವಿದೆಯಾ? ದೇವರು ಸೈತಾನನ ಕೊಲ್ಲಲು ಆಗದಿರಲು ಮುಖ್ಯವಾದ ಕಾರಣವೇನೆಂಬುದಾಗಿ ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡೋ ಮೂಲಕವಾಗಿ ನಿಮ್ಮ ಸಪೋರ್ಟ್ ನಮಗೆ ತಿಳಿಸಿ. ನಮ್ಮ ವಿರೋಧಿಯಾದ ಸೈತಾನನು ಯಾವಾಗಲೂ ಬಿದ್ದು ಹೋದನು. ದೇವರ ಸನ್ನಿಧಿಯಾದ ಪರಲೋಕದಿಂದ ಬಿದ್ದು ಹೋಗಿದ್ದಾನೆ. ಆತನು ಯಾವಾಗಲೂ ದುಷ್ಟನಾಗಿ ಇರುವನು. ಆತನು ಆಳವಾದ ಗುಂಡಿಗೆ ಬೀಳಲ್ಪಟ್ಟವನೆಂದು ಪ್ರಕಟಣೆ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಆತನು ಯಾವಾಗಲೂ ಸೋಲುವನಾಗಿದ್ದಾನೆ. ಯಾಕಂದ್ರೆ ಅಹಂಕಾರ ಯಾವಾಗಲೂ ಇದನ್ನ ಮಾಡುವುದು. ಒಂದು ವೇಳೆ ಅಹಂಕಾರವನ್ನ ನಿಯಂತ್ರಿಸದೆ ಹೋದರೆ ಅದು ನಮ್ಮನ್ನು ಕೂಡ ನಾಶ ಮಾಡುವುದು. ಸೈತಾನನು ಅಹಂಕಾರದಿಂದನೇ ದೇವರ ಬಳಿಯಿಂದ ಬೀಳಲ್ಪಟ್ಟದ್ದು. ಜ್ಞಾನೋಕ್ತಿಗಳ ಪುಸ್ತಕ 16ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ ಹೇಳಿದ ಹಾಗೆ, ಗರ್ವದಿಂದ ಭಂಗ, ಉಬ್ಬಿನಿಂದ ದೊಬ್ಬು. ಅಹಂಕಾರ, ಗರ್ವ ಮನುಷ್ಯನನ್ನು ಅದು ನಾಶ ಮಾಡುವುದು. ನಾಶ ಎಂಬುದು ಅದು ಮರಣವಲ್ಲ, ದಯಮಾಡಿ ಗಮನಿಸಿ. ಅಹಂಕಾರ ಅಥವಾ ಗರ್ವ ಎಂಬುದು ಮನುಷ್ಯರ ಸಂಪತ್ತು, ಸಂಬಂಧಗಳು, ದೇವರು ನಮ್ಮ ಮುಂದೆ ಇಟ್ಟಿರುವ ಅನೇಕ ಅವಕಾಶಗಳನ್ನ ಹಾಳು ಮಾಡುವಂತದ್ದಾಗಿದೆ. ಅದನ್ನ ನಮ್ಮಿಂದ ತೆಗೆಯಲು ಬೇಕಾಗಿರುವುದು ವಿನಯತೆ ಮಾತ್ರ. ಅಹಂಕಾರವನ್ನ ದೂರ ಮಾಡುವಂತದ್ದಾಗಿದೆ. ಲೂಸಿಫರ್ ಎಂಬ ಸೈತಾನ ಸಾವಿರಾರು ವರ್ಷಗಳ ಹಿಂದೆ ದೇವದೂತರೊಂದಿಗೆ ವಿಧೇಯನಾಗದೆ ಮನುಷ್ಯರನ್ನ ಮೋಸಗೊಳಿಸುವನು ಆಗಿದ್ದನು. ಸೈತಾನನು ಮೊದಲು ಪರಲೋಕದಲ್ಲಿ ದೇವದೂತನಾಗಿದ್ದನು. ದೇವರನ್ನ ಸ್ತುತಿಸಿ ಮಹಿಮೆ ಪಡಿಸಲು ದೇವರಿಂದ ಸೃಷ್ಟಿಸಲ್ಪಟ್ಟ ದೂತನು. ಆದರೆ ಆತನು ದೇವರನ್ನ ಪ್ರೀತಿಸುವುದರಲ್ಲಿಯೂ ಆರಾಧಿಸುವುದರಲ್ಲಿಯೂ ತೃಪ್ತಿ ಇರಲಿಲ್ಲ. ತನ್ನನ್ನು ಆರಾಧಿಸಬೇಕು, ತನಗೂ ದೇವರು ಸಿಗುವ ಹಾಗೆ ಮಹಿಮೆ ಸಿಗಬೇಕೆಂದು ಆಸೆ ಪಟ್ಟನು. ಸರ್ವಶಕ್ತನಾದ ದೇವರ ಹಾಗೆ ತಾನು ಆಗಬೇಕೆಂದು ಆಲೋಚನೆ ಮಾಡಿದನು. ಪರಲೋಕದಲ್ಲಿ ಸೈತಾನನ ಕೆಲವು ದೂತರನ್ನ ಸೇರಿಸಿ ಒಂದು ಗುಂಪುಗಾರಿಕೆಯನ್ನ ಮಾಡಿಕೊಂಡು ದೇವರ ಮುಂದೆ ತಮ್ಮ ಆಸೆಯನ್ನ, ತಮ್ಮ ಉದ್ದೇಶವನ್ನ ವಿವರಿಸಿದರು. ದೇವರಿಗೆ ಆತನು ವಿರುದ್ಧವಾದ ರೀತಿಯಲ್ಲಿ ನಡೆದುಕೊಂಡದರಿಂದ ದೇವರು ಆತನನ್ನ, ಆತನ ದೂತರನ್ನ ಪರಲೋಕದಿಂದ ದೊಬ್ಬಿದನು. ಆ ದೂತರೇ ಸೈತಾನ್ ಎಂದು ಇವತ್ತು ಕರೆಸಿಕೊಳ್ಳುವರಾಗಿದ್ದಾರೆ. ಇವರು ದೆವ್ವಗಳಲ್ಲ. ದೆವ್ವ ಎಂದು ಹೇಳಿದರೆ ಅದಕ್ಕೆ ಶರೀರವಲ್ಲ, ಭೂಮಿ ಮೇಲೆ ಸಂಚರಿಸುವ ಒಂದು ಶಕ್ತಿಯಾಗಿದೆ. ಬಿದ್ದು ಹೋದ ಎಲ್ಲ ದೂತರು ಪರಲೋಕದಲ್ಲಿ ದೇವರ ಬಳಿ ಇರುವ ದೇವದೂತರಾಗಿದ್ದರು. ಆ ದೂತರು ಈಗ ಕತ್ತಲೆಯ ಅನುಭವದಲ್ಲಿದ್ದಾರೆ. ಪರಲೋಕದಲ್ಲಿ ಒಂದು ಯುದ್ಧ ನಡೆಯಿತು. ಪರಲೋಕದಲ್ಲಿ ಪ್ರಧಾನ ದೂತನಾದ ಮಿಖಾಯಲನು, ಆತನೊಂದಿಗೆ ಬೇರೆ ದೂತರು ಗುಂಪು ಮತ್ತು ಸಾವಿನ ಲೋಕದಲ್ಲಿ ಬಿದ್ದು ಹೋದ ಸೈತಾನ ಎನಿಸಿಕೊಳ್ಳುವ ದೂತನಿಗೂ ಮತ್ತು ಆತನ ಸಂಗಡಿಗರಿಗೂ ಯುದ್ಧದ ಮೂಲಕ ದೇವರ ಆಧಿಪತ್ಯವನ್ನ ಸಾಧಿಸಲು ಪ್ರಯತ್ನಿಸಿದರು. ಆದ್ರೆ ಆಗ್ಲಿಲ್ಲ. ಆ ಯುದ್ಧದಲ್ಲಿ ಸೋತ ಸೈತಾನ್ ಎನಿಸಿಕೊಳ್ಳುವ ದೂತನು ಆತನ ಸಂಗಡಿಗರನ್ನ ದೇವರು ಪರಲೋಕದಿಂದ ಹೊರಗೆ ಹಾಕಿದನು. ಆಗ ಯುದ್ಧ ನಿಂತು ಹೋಯಿತು. ಪ್ರಕಟಣೆ ಗ್ರಂಥ 12ನೇ ಅಧ್ಯಾಯದ 7-8ನೇ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಪರಲೋಕದಲ್ಲಿ ಯುದ್ಧ ನಡೆಯಿತು. ಮಿಕಾಯೇಲನು ಅವನ ದೂತರು ಘಟಸರ್ಪದ ಮೇಲೆ ಯುದ್ಧ ಮಾಡೋದಕ್ಕೆ ಹೊರಟರು. ಘಟಸರ್ಪವು ಅವನ ದೂತರು ಯುದ್ಧ ಮಾಡಿ ಸೋತು ಹೋದರು ಮತ್ತು ಪರಲೋಕದೊಳಗೆ ಅವರಿಗೆ ಸ್ಥಾನ ತಪ್ಪಿ ಹೋಯಿತು. ಭೂಲೋಕದವರನ್ನೆಲ್ಲ ಮರಳುಗೊಳಿಸುವ ಆ ಮಹಾ ಘಟಸರ್ಪನು, ಅಂದರೆ ಪಿಶಾಚನೆಂತಲೂ ಸೈತಾನೆಂತಲೂ ಹೆಸರುಳ್ಳ ಪುರಾತನ ಸರ್ಪವು ದಬ್ಬಲ್ಪಟ್ಟು ಭೂಮಿಗೆ ಬಿದ್ದನು. ಆದರೆ ಸೈತಾನ ಮತ್ತು ಆತನ ದೂತರಿಗೂ ಪರಲೋಕದಲ್ಲಿ ಒಂದು ಸ್ಥಾನ ಇತ್ತು, ಅದು ಕೂಡ ಇಲ್ಲದೆ ಹೋಯಿತು. ಕ್ರೈಸ್ತರಾದ ನಮಗೆ ಪರಲೋಕದಲ್ಲಿ ಒಂದು ಸ್ಥಳವಿದೆ. ಎಫೆಸದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಹೇಳುವ ಹಾಗೆ, ಕ್ರಿಸ್ತ ಯೇಸುವಿನಲ್ಲಿರುವ ನಿಮ್ಮನ್ನ ಆತನೊಂದಿಗೆ ಎಬ್ಬಿಸಿ ಪರಲೋಕದಲ್ಲಿ ಆತನೊಂದಿಗೆ ಕೂಡಿಸುತ್ತಾನೆ. ದೇವರ ಮಕ್ಕಳಾದ ನಮಗೆ ಕರ್ತನು ಪರಲೋಕದಲ್ಲಿ ನಮಗಾಗಿ ಸ್ಥಳವನ್ನ ಇಟ್ಟಿದ್ದಾನೆ ಎಂದು ನಾವು ಗ್ರಹಿಸಬೇಕು. ಸೈತಾನನಿಗೂ ಮತ್ತು ಆತನ ದೂತರಿಗೂ ಸಿಗದಿರುವ ಸ್ಥಾನವನ್ನ, ಸ್ಥಳವನ್ನ ಯೇಸುಕ್ರಿಸ್ತ ನಮಗಾಗಿ ಆತನು ಆ ಲೋಕದಲ್ಲಿ ಸಿದ್ಧ ಮಾಡಿದ್ದಾನೆ. ದೇವರು ಯಾಕೆ ಸೈತಾನ ಮತ್ತು ಆತನ ದೂತರನ್ನ ಕೊಲ್ಲದಿರಲು ಕಾರಣ, ಮನುಷ್ಯರಿಗೆ ಮರಣ ಮತ್ತು ನಾಶ ಮಾಡಲು ಭೂಮಿ ಮೇಲೆ ಬರಲು ಅನುಮತಿ ಇರುವುದರಿಂದ. ಸೈತಾನನನ್ನ ಕೊಲ್ಲಲು ಸಾಧ್ಯವಿಲ್ಲ. ಕಾರಣ, ದೇವದೂತರು ದೇವರ ಆತ್ಮದ ರೂಪದಲ್ಲಿ ದೇವರಿಂದ ಸೃಷ್ಟಿಸಲ್ಪಟ್ಟವರು ಎಂಬುದಾಗಿ ನೋಡುತ್ತೇವೆ. ಯೋಹಾನ ಬರೆದಂತ ಸುವಾರ್ತೆ 4ನೇ ಅಧ್ಯಾಯ 24 ವಾಕ್ಯ ಹೇಳದ ಹಾಗೆ, ದೇವರು ಆತ್ಮಸ್ವರೂಪನು ಎಂದು ಬರೆಯಲ್ಪಟ್ಟಿದೆ. ದೇವರು ಆತ್ಮಸ್ವರೂಪನಾಗಿದ್ದರಿಂದ ಅದರಂತೆಯೇ ಲೂಸಿಫರ್ ಮತ್ತು ಆತನ ದೂತರು ಆತ್ಮಗಳಾಗಿವೆ. ಇದರಿಂದ ಅವರಿಗೆ ಮರಣವಿರುವುದಿಲ್ಲ. ಸೈತಾನನು ಜೀವಿಸಬಹುದು. ಆದರೆ ಸೈತಾನನ ಕುರಿತು ದೇವರಿಗೆ ಒಂದು ಉದ್ದೇಶವಿದೆ ಮತ್ತು ಎಲ್ಲ ಸೃಷ್ಟಿಯಲ್ಲಿಯೂ ದೇವರ ಒಂದು ಪದ್ಧತಿ ಇದೆ. ಸೃಷ್ಟಿಯಿಂದ ದೇವರು ಸೃಷ್ಟಿಯಾಗಲಿಲ್ಲ, ದೇವರಿಂದ ಎಲ್ಲ ಸೃಷ್ಟಿಯು ಆಗಿದೆ. ಈಗಲೂ ಕೂಡ ಸೈತಾನನು ಮನುಷ್ಯರನ್ನ ಶೋಧಿಸುವನಾಗಿದ್ದಾನೆ. ಯೇಸುಕ್ರಿಸ್ತನು ಕೂಡ ಸೈತಾನಿಂದ ಶೋಧಿಸಲ್ಪಟ್ಟನು. ಯೇಸುಕ್ರಿಸ್ತನು ಕೂಡ ಪ್ರಾರ್ಥನೆಗಾಗಿ ಬೆಟ್ಟವನ್ನು ಏರಿದಾಗ, 40 ದಿನ ಉಪವಾಸದಲ್ಲಿ ಪ್ರಾರ್ಥಿಸುವಾಗ ಸೈತಾನ ಹಲವಾರು ವಿಧದಲ್ಲಿ ಯೇಸು ಸ್ವಾಮಿಯನ್ನ ಕೂಡ ಆತನು ಪರೀಕ್ಷಿಸಿದನು. ಸೈತಾನ ಕುರಿತು 2 ಪೇತ್ರ 2ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ಹೀಗೆ ಬರೆದಿದೆ: ದೇವದೂತರು ಪಾಪ ಮಾಡಿದಾಗ ದೇವರು ಅವರನ್ನ ಸುಮ್ಮನೆ ಬಿಡದೆ ನರಕಕ್ಕೆ ದೊಬ್ಬಿ ನ್ಯಾಯ ತೀರ್ಪನ್ನ ಹೊಂದುವುದಕ್ಕೆ ಇಡಲ್ಪಟ್ಟವರಾಗಿರಬೇಕೆಂದು ಕತ್ತಲೆಯ ಗುಂಡಿಯೊಳಗೆ ಒಪ್ಪಿಸಿದನು. ಅದೇ ರೀತಿಯಾಗಿ ಯೂದನ ಪತ್ರಿಕೆ 6ನೇ ವಚನದಲ್ಲಿ ಹೀಗೆ ಬರೆದಿದೆ: ದೊರೆತನವನ್ನ ಕಾಪಾಡದೆ ತಮಗೆ ತಕ್ಕ ವಾಸಸ್ಥಾನವನ್ನ ಬಿಟ್ಟು ದೇವದೂತರಿಗೆ ದೇವರು ನಿತ್ಯವಾದ ಬೇಡಿಗಳನ್ನು ಹಾಕಿ ಮಹಾದಿನದಲ್ಲಿ ಆಗುವ ದಂಡನೆಯ ತೀರ್ಪಿಗಾಗಿ ಅವರನ್ನ ಕತ್ತಲೊಳಗೆ ಇಟ್ಟಿದ್ದಾನೆ. ದೇವರು ಸೈತಾನನಿಗೆ ಜೀವಿಸಲು ಬೇಕಾದ ಸ್ವಾತಂತ್ರ್ಯ ಕೊಟ್ಟಿದ್ದಾನೆ. ಆದ್ರೆ ಒಂದು ಸಾರಿ ಆತನು ಹಿಡಿಯಲ್ಪಡುವುದು, ನಂತರ ಪಾಪಗಳಿಗೆ ತಕ್ಕ ಪ್ರತಿಫಲವನ್ನ ಆತನು ಅನುಭವಿಸಲೇಬೇಕಾಗುತ್ತೆ. ದೇವರು ಸೈತಾನ ಮತ್ತು ಆತನ ದೂತರನ್ನ ಕೊಲ್ಲಲು ಅಥವಾ ನಾಶ ಮಾಡಲು ಆಗದಿರುವುದು ಯಾಕೆ ಎಂದು ನಿಮಗೆ ಇದರ ಕುರಿತಾದ ವ್ಯಕ್ತತೆ ನಿಮಗೆ ಅರ್ಥವಾಗಿರಬಹುದೆಂದು ಅಂದುಕೊಂಡಿದ್ದೇನೆ. ಲೂಸಿಫರ್ ಮತ್ತು ಆತನ ದೂತರನ್ನ ಪರಲೋಕದಿಂದ ದೇವರು ದೊಬ್ಬಿ ಪರಲೋಕವನ್ನ ಸಂರಕ್ಷಿಸಿಕೊಂಡನು. ದೇವರಿಗೆ ಯಾರು ಶತ್ರುಗಳಿಲ್ಲ. ಸೈತಾನ ಕೂಡ ಸೇರಿಸಿ ಸಮಸ್ತವನ್ನ ಉಂಟು ಮಾಡಿದ್ದನು ಸೃಷ್ಟಿಕರ್ತನಾದ ದೇವರಾಗಿದ್ದಾನೆ. ದೇವರ ವಿರುದ್ಧ ಯುದ್ಧ ಮಾಡಿ ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ದೇವರಿಗೆ ಪ್ರಪಂಚದ ಎಲ್ಲ ಸಂಗತಿಗಳು ಕೂಡ ತಿಳಿದಿವೆ. ದೇವರು ತನ್ನ ಕಾರ್ಯಗಳನ್ನ ಜರುಗಿಸುವನು, ಸಮಯ ಬಂದಾಗ ಮಾತ್ರವಾಗಿದೆ. ದೇವರು ಎಲ್ಲ ರೀತಿಯಲ್ಲೂ ಎಲ್ಲ ಕಾಲದಲ್ಲಿಯೂ ಒಂದೇ ರೀತಿಯಾಗಿರುವನು, ಎಂದಿಗೂ ಬದಲಾಗುವುದಿಲ್ಲ. ಸರ್ವಶಕ್ತನಾದ ದೇವರು ತನ್ನ ಅಧಿಕಾರದಲ್ಲಿ ತಾರತಮ್ಯ ಮಾಡುವನಲ್ಲ. ಯಾಕಂದ್ರೆ ಪ್ರಪಂಚದ ಮೇಲೆ ಆತನಿಗೆ ಒಂದು ಹಿಡಿತವಿದೆ, ನಿಯಂತ್ರಿಸುವವನು ಕೂಡ ಆತನೇ ಆಗಿದ್ದಾನೆ. ಮತ್ತು ದೇವರಿಗೂ ಕೂಡ ತಿಳಿದಿದೆ ಸೈತಾನನು ಯಾಕೆ ಹೀಗೆ ಮಾಡುವನು ಎಂಬುದು. ಸೈತಾನನು ಕೂಡ ದೇವರಿಗೆ ಸಲ್ಲಬೇಕಾದ ಮಾನ ಮಹಿಮೆಗಳ ತನಗೂ ಸಿಗಬೇಕೆಂದು ಆತನು ಹಂಬಲಿಸುವನಾಗಿದ್ದಾನೆ. ದೇವರು ಸೈತಾನ ಮತ್ತು ಆತನ ದೂತರಿಗೂ ಒಂದು ಸಮಯ ಇದೆ, ಅದುವೇ ನ್ಯಾಯ ವಿಚಾರಣೆಯ ಸಮಯ. ಸರಿಯಾದ ರೀತಿಯಲ್ಲಿ ಶಿಕ್ಷೆಯನ್ನ ಕೊಡುವನಾಗಿರ್ತಾನೆ ದೇವರು. ಸೈತಾನನ ಕೊಲ್ಲದಿರಲು ಕಾರಣ, ಹೇಗೆ ಒಬ್ಬ ಅಪರಾಧಿಯನ್ನ ನ್ಯಾಯ ವಿಚಾರಣೆಯಾಗಲು ಮುಂಚೆ ಕೊಲ್ಲುವುದು ಸಮಂಜಸವಂತದಲ್ಲ, ಹಾಗೆಯೇ ಸೈತಾನಿಗೂ ನ್ಯಾಯ ವಿಚಾರಣೆ ಇದೆ. ಆಗ ದೇವರು ತಕ್ಕ ಪ್ರತಿಫಲವನ್ನ ದೇವರು ನೀಡುವನಾಗಿದ್ದಾನೆ. ಅದಕ್ಕಾಗಿ ದೇವರು ಕಾಯುವನಾದ್ದರಿಂದ ಸೈತಾನನು ಒಂದು ವೇಳೆ ಈಗ ಜೀವಿಸ್ತಿರ್ಬೋದು, ಆದರೆ ಒಂದು ಸಮಯ ಬರುವಾಗ ಆತನು ಕೂಡ ಸರಿಯಾದ ರೀತಿಯ ಶಿಕ್ಷೆಯನ್ನ ದೇವರು ಕೊಡುವನೆಂಬುದಾಗಿ ಆತನ ಮೂಲಕವಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಈ ವಿಡಿಯೋ ವೀಕ್ಷಣೆ ಮಾಡಿದ ಮೇಲೆ ಕೂಡ ದೇವರು ಅನುಗ್ರಹಿಸಲಿ. ಆಮೇನ್.